ಏನೋ ನನಗೆ ಗೊತ್ತಿಲ್ಲ, ಬಟ್ ನಾನು ನೈಟ್ ಬರ್ತೀನಿ ಅಂತ ಹೇಳಿದ್ದೀನಿ.
ಹಾಯ್ ಹಲೋ ಗುಡ್ ಮಾರ್ನಿಂಗ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನನ್ನ ಹಸ್ಬೆಂಡ್ ಎಲ್ಲಿ ಹೋಗಿ ಹೋಗ್ತಾ ಇದ್ದೀವಿ ಅಂದರೆ ಚಿಕ್ಕಪೇಟೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ನೈಟ್ ಹೋಗೋದು ಯಾಕೆ ಅಂದರೆ ಸುಮ್ಮನೆ ಸ್ಯಾರಿ ಪ್ಲೀಟಿಂಗ್ ಎಲ್ಲ ಮಾಡ್ಕೋಬೋದಲ್ಲ.
ಯಾಕೆ ಅಂತ ಅಂದರೆ ಸ್ವಲ್ಪ ಪರ್ಚೇಸಿಂಗ್ ಇತ್ತು, ನಾನೊಂದು ಗಿಫ್ಟ್ ಐಟಮ್ ತೊಗೋಬೇಕಿತ್ತು, ಅವರು ಕೂಡ ಏನೋ ಅವ್ರದ್ದು ಐಟಮ್ಸ್ ತೊಗೋಬೇಕಿತ್ತು.
ಮೇಡಮ್ ಫೋನ್ ಮಾಡಲಿಲ್ಲ
ಸೊ ಹಾಗಾಗಿ ಹೋಗ್ತಾ ಇದ್ದೀವಿ ಚಿಕ್ಕಪೇಟೆಗೆ.
ಬಾ ಅಂತ ಕರೆಯೋಕ್ಕೆ.
ನಾನು ಅವ್ರ ಕೆಲಸ ಮುಗಿಸ್ಕೊಂಡು ಆಫೀಸ್ ಹತ್ರ ಕೆಲಸ ಮುಗ್ದಿರಲಿಲ್ಲ, ಬಟ್ ಒಂದು ಸ್ವಲ್ಪ ಗ್ಯಾಪ್ ತೊಗೊಂಡು ಒಂದು ಟೂ ಅವರ್ಸ್ ಪರ್ಮಿಷನ್ ತೊಗೊಂಡು ಬಂದಿದ್ರು ಅವರು. ಸರಿ ಆಯಿತು ಹೋಗ್ಬಿಟ್ಟು ಬರೋಣ ಬಾ ಅಂತ ಹೇಳಿ ಹೋಗೋಣ ಅಂತ ಹೊರಟೆ. ಬಟ್ ನನಗೆ ಅವತ್ತಿನ ಸಾಯಂಕಾಲ ಒಂದು ಫಂಕ್ಷನ್ ಬೇರೆ ಇತ್ತು.
ಪೇಟೆಯಲ್ಲಿ ಗಲ್ಲಿ ಸುತ್ತೋಷ್ಟೊತ್ತಿಗೆ ಸಾಕಪ್ಪ ಸಾಕು ಅನ್ನೋಂಗೆ ಆಗಿರುತ್ತೆ.
ಬಂದರೆ ಒಂದೊಂದು ಸಲ ಕೆಲಸ ಹೆಂಗೆ ಬರುತ್ತೆ ಅಂದರೆ ಹಿಂದೆ ಹಿಂದೆನೇ ಬರುತ್ತೆ. ಯಾವ ಕೆಲಸ ಮಾಡ್ತೀರ ಅವಾಗ ಕನ್ಫ್ಯೂಷನ್ ಆಗೋಗುತ್ತೆ, ಯಾವ ಕೆಲಸ ಮಾಡಬೇಕು ಯಾವ ಕೆಲಸ ಬಿಡಬೇಕು ಅನ್ನೋದೇ ಗೊತ್ತಾಗಲ್ಲ.
ಏನು ಬೆಳ್ಳಿ ಐಟಮ್ ತೊಗೊಳಕ್ಕೆ ಆಗಲ್ಲ. ಸುಮ್ಮನೆ ಇಷ್ಟೇ ಇಷ್ಟು ಚಿಕ್ಕ ದೀಪನೂ ಕೂಡ ಐದು ಸಾವಿರ ರೂಪಾಯಿ ಹೇಳ್ತಾರೆ.
ಆಮೇಲೆ ಈ ಚಿಕ್ಕಪೇಟೆ ಗಲ್ಲಿಲಂತೂ ಹೋಗೋ ಅಷ್ಟೊತ್ತಿಗೆ ಸಾಕು ಬೇಡಪ್ಪ ಅನ್ನಂಗೆ ಆಗಿರುತ್ತೆ.
ಸರಿ ಬೇಡ ಅಂತ ಬೇರೆ ತೊಗೊಳಕ್ಕೆ ಹೊರಟಿದ್ದೀನಿ.
ಏನು ಮಾಡೋಕ್ಕಾಗಲ್ಲ ಅಲ್ವಾ, ನಮಗೆ ಬೇಕು ಅಂದಮೇಲೆ ಹೋಗಲೇಬೇಕು.
ಬನ್ನಿ, ಏನು ತೊಗೋತೀನಿ ಅಂತ ಹೇಳ್ತೀನಿ.
ಸರಿ, ನಾನು ಏನು ಗಿಫ್ಟ್ ತೊಗೋತಾ ಇದ್ದೀನಿ, ಯಾರಿಗೆ
ಅಂತೂ ಇಂತೂ ಫೈನಲಿ ಒಂದು ಗಿಫ್ಟ್ ತೊಗೊಂಡೆ. ನಾನೇನೋ ತೊಗೊಳಕ್ಕೆ ಬಂದಿದ್ದೆ ಮೈಂಡ್ ಸೆಟ್ಟಲ್ಲಿ, ಏನೋ ತೊಗೊಂಡೆ. ಬನ್ನಿ ಏನು ಅಂತ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ.
ತೊಗೋತಾ ಇದ್ದೀನಿ ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ ಬನ್ನಿ. ನನ್ನ ಹಸ್ಬೆಂಡು ಸ್ವಲ್ಪ ಆರ್ಡರ್ ಇತ್ತು ಅವ್ರದ್ದು, ಕರಿಂಗಮಾಲ ಅದು ಇದು ಸೇಲ್ ಮಾಡ್ತಾರೆ. ಸೊ ಹಂಗಾಗಿ ಅವ್ರದ್ದು ಐಟಮ್ನೆಲ್ಲ ತೊಗೊಂಡ್ರು ಅವರು. ಅವ್ರ ಐಟಮ್ ಎಲ್ಲ ತೊಗೊಂಡಾದ್ಮೇಲೆ ನಾನು ಒಂದು ನಂದು ಗಿಫ್ಟ್ ತೊಗೋಬೇಕಲ್ಲ ಅಂದ್ಬಿಟ್ಟು ಬಂದೆ. ಯಾಕೆ ಗಿಫ್ಟು ಅಂತಂದರೆ ನನ್ನ ಫ್ರೆಂಡ್ ಮನೆ ಗೃಹ ಪ್ರವೇಶ ಇತ್ತು. ಸೊ ನಾನು ಮೈಂಡಲ್ಲಿ ಅಂದ್ಕೊಂಡು ಬಂದಿದ್ದೆ ಒಂದು, ಆದರೆ ನಾನು ತೊಗೊಂಡು ಹೋಗಿದ್ದೆ ಇನ್ನೊಂದು.
ಇಲ್ಲೆಲ್ಲ ಏಕಾಯ್ತು ಇತ್ತಲ್ಲ ಇಲ್ಲಿ.
ಏನು ತೊಗೊಂಡೆ ಅಂತ ಲಾಸ್ಟಲ್ಲಿ ಹೇಳ್ತೀನಿ ನಾನು. ಸೊ ಆಯಿತು, ನಾನು ಸಿಲ್ವರ್ ತೊಗೊಳ್ಳೋಣ ಅಂತ ಹೋದೆ. ಸಿಲ್ವರ್ ತೊಗೊಳಕ್ಕೆ ಹೋದರೆ ತುಂಬ ಪ್ರೈಸ್ ಇತ್ತು. ಸೊ ಹಂಗಾಗಿ ಸಿಲ್ವರ್ ಬೇಡ, ಸ್ವಲ್ಪ ಅಷ್ಟು ಅಫೋರ್ಡಬಲ್ ಮಾಡೋಕ್ಕಾಗಲ್ಲ ಅಂದ್ಕೊಂಡು ನಾನೇನು ಮಾಡಿದೆ, ಸರಿ ಅಂದ್ಬಿಟ್ಟು ಹಿತ್ತಾಳೆ ತೊಗೋತಾರಲ್ಲ ಆ ಥರ ತೊಗೊಳ್ಳೋಣ ಅಂತ ಬಂದೆ.
ಸ್ವಲ್ಪ ಐಟಮ್ ಖಾಲಿಯಾಗಿತ್ತು, ಮೇಕಪ್ ಮೇಕಪ್ ಇತ್ತಲ್ಲ ಅಂತ ಹಂಗೆ ಐಟಮು ತೊಗೊಂಡೋಗೋಣ ಅಂತ ಬಂದೆ. ಏನಾಯ್ತು ಲೈಟು?
ಏನು ತೊಗೊಳ್ಳಂಡೆ ಅಂತ ಅಂದರೆ ನಾನು ಅಂದ್ಕೊಂಡು ಬಂದಿದ್ದಿದ್ದು ಹಸು ಕರು ತೊಗೊಳ್ಳೋಣ ಅಂತ.
ನಾನು ಯಾವಾಗ ಮುಟ್ತೆ ಅದನ್ನು?
ಆದರೆ ಹಸು ಕರು ತೊಗೊಳಕ್ಕೆ ಆಗಲಿಲ್ಲ.
ನಾನು ಯಾವ ಕಡೆನೂ ಅಳ್ಳಾಡ್ಸೇ ಇಲ್ಲ. ಹಾಯ್, ಲಿಪ್ ಬಾಂಬ್ ಹಚ್ಚಿಲ್ಲ, ಸ್ಟಿಕ್ಕರ್ ಇಟ್ಟಿಲ್ಲ, ಓಡ್ ಬಂದು ಕಾರಲ್ಲಿ ಕೂತ್ಕೊಬಿಟ್ಟೆ.
ಆದರೆ ಹಿಂದಿನ ದಿನ ನನ್ನ ವಾರ್ಗಿತ್ತಿದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಸೊ ನಾವು ಅವ್ರದ್ದು ಸೆಲೆಬ್ರೇಷನ್ ಮಾಡೋಣ ಅಂದ್ಕೊಂಡಿದ್ದೆ ಫಸ್ಟ್ ಇಯರ್ದು. ಅವರು ಅವ್ರ ಫ್ಯಾಮಿಲಿ ಕಡೆ ಅವ್ರ ಮಮ್ಮಿಯವರು ಅವ್ರ ಸಿಸ್ಟರ್ಸು ಸೆಲೆಬ್ರೇಷನ್ ಮಾಡೋಕ್ಕೆ ಪ್ಲ್ಯಾನ್ ಹಾಕ್ಕೊಂಡಿದ್ರಂತೆ. ಸೊ ಅದಕ್ಕೆ ಬರೋಕ್ಕಾಗಲ್ಲಕ್ಕ, ನೆಕ್ಸ್ಟ್ ಡೇ ಸಿಗ್ತೀನಿ ಅಂತ ಹೇಳಿದರು. ಸೊ ನೆಕ್ಸ್ಟ್ ಡೇ ಅವರು ಮೈಸೂರಿಂದ ಬಂದರು. ಸೊ ಹಂಗಾಗಿ ನಾವು ಕೇಕ್ ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಅವ್ರಿಗೆ ಫೋನ್ ಮಾಡಿದೆ. ಅವರು ಆಯ್ತಕ್ಕ ಬರ್ತೀನಿ ಅಂತ ಹೇಳಿದ್ರು. ಫ್ರೀ ಮಾಡ್ಕೊಂಡು ಬರ್ತೀನಿ ಅಕ್ಕ ಅಂತ ಅಂದರು. ಸರಿ ಫ್ರೀ ಮಾಡ್ಕೊಂಡು ಬರ್ತೀನಿ ಅಂತ ಅಂದರು. ನಾನು ಬೇರೆ ಗೃಹ ಪ್ರವೇಶಕ್ಕೆ ಹೋಗಬೇಕಿತ್ತು, ಅವರು ಬೇರೆ ಬರ್ತೀನಿ ಅಂತ ಹೇಳಿದ್ರಲ್ಲ, ಸರಿ ಇನ್ನೇನು ಮಾಡೋದು ಅಂದ್ಬಿಟ್ಟು ಫಸ್ಟ್ ಇದನ್ನು ಬೇಗ ಬೇಗ ಮುಗಿಸ್ಕೊಂಡು ಗೃಹ ಪ್ರವೇಶಕ್ಕೆ ಆಮೇಲೆ ನೈಟ್ ಹೋಗೋಣ, ನಾಳೆ ಇದ್ದಿದ್ದು ಗೃಹ ಪ್ರವೇಶ ಹಿಂದಿನ ದಿನ ನೈಟೇ ಹೋಗೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಸಡನ್ನಾಗಿ ಇದೊಂದು ಪ್ಲ್ಯಾನ್ ಆಯ್ತಲ್ವ, ಸರಿ ಅಂದ್ಬಿಟ್ಟು ಈ ಪ್ಲ್ಯಾನ್ ಮುಗಿಸ್ಕೊಂಡೆ ಹೋಗ್ಬಿಡೋಣ ಒಂದೇ ಜೊತೆಗೆ ಅಂತ ಹೇಳ್ಕೊಂಡು ಮನೆಯಲ್ಲಿ ನಾನು, ನನ್ನ ಮಕ್ಕಳು, ನನ್ನ ಹಸ್ಬೆಂಡ್ ಮಾತ್ರ ಬಂದು, ಅಪ್ಪ ಅಮ್ಮ ಯಾರೂ ಬರಲಿಲ್ಲ. ಬಂದಮೇಲೆ ಅಲ್ಲೇ ಜಸ್ಟ್ ಬೇಕಲ್ಲಿ ಒಂದು ಕೇಕ್ ತೊಗೊಳ್ಳೋಣ ಅಂತ ಕೇಕ್ ತೊಗೊಳಕ್ಕೆ ನನ್ನ ಹಸ್ಬೆಂಡ್ ಹೋದರು, ನಾನು ಹೋಗಲಿಲ್ಲ, ನಾನು ಕಾರಲ್ಲೇ ಕೂತಿದ್ದೆ. ಸೊ ನನ್ನ ಕ್ಲಿಪ್ಪಿಂಗ್ನ ನನ್ನ ಸಿಸ್ಟರ್ ತೊಗೊಂಡು, ನನ್ನ ಸಿಸ್ಟರ್ ಮಗಳು ತೊಗೊಂಡು ಬಂದಳು.
ಕೇಕ್ ತೊಗೊಂಡು ಕೇಕ್ ತೊಗೊಂಡು ಹೋಟೆಲ್ಗೆ ಹೋಗೋಣ ಅಂತ ಅಲ್ಲೇ ಆನ್ ಸ್ಪಾಟೇ ನಾವೆಲ್ಲ ಸರ್ಚ್ ಮಾಡೋದೆಲ್ಲ. ಆನ್ ಸ್ಪಾಟಲ್ಲಿ ನಾಗರಬಾವಿಲೆಲ್ಲ ಹುಡುಕಿದ್ವು, ನಮ್ಗೆ ಯಾವುದೂ ಸರಿಯಾಗಿರೋ ಲೊಕೇಶನ್ ಸಿಗ್ತಿರ್ಲಿಲ್ಲ, ಚೆನ್ನಾಗಿರೋದು ಸಿಗ್ತಿರ್ಲಿಲ್ಲ. ಸರಿ ಸ್ವಾತಿ ರೆಸ್ಟೋರೆಂಟ್ಗೆ ಹೋಗ್ಬಿಡೋಣ, ಅಲ್ಲಿ ಸೆಲೆಬ್ರೇಷನು ಮಾಡ್ಬೋದು, ಎಲ್ಲ ವೆಜ್ಜು ನಾನ್ ವೆಜ್ ಎಲ್ಲ ಸಿಗುತ್ತೆ. ನಾವು ಆ್ಯಕ್ಚುಲಿ ಈ ಸಲ ಇವಾಗ ಕಾರ್ತಿಕ್ ಮಾಸ ನಡೀತಿರೋದ್ರಿಂದ ನಾವು ನಾನ್ ವೆಜ್ ತಿನ್ನಲ್ಲ, ಅವರು ಕೂಡ ನಾನ್ ವೆಜ್ ತಿನ್ನಲ್ಲ. ಹಾಗಾಗಿ ವೆಜ್ಗೆ ಹೋಗೋಣ, ಇಲ್ಲೊಂದು ವೆಜ್ಜು ಸಿಗುತ್ತಲ್ಲ ಅಂದ್ಬಿಟ್ಟು ಈ ಹೋಟೆಲ್ಗೆ ಹೋದೋ ಸ್ವಾತಿ ರೆಸ್ಟೋರೆಂಟಿಗೆ. ಕೇಕೆಲ್ಲ ಆರ್ಡ್ರ್ ಮಾಡ್ಕೊಂಡು ತೊಗೊಂಡು ಬಂದು ನೋಡಿ, ಯೋಗೇಶ ಚೈತ್ರ ಅಂತ ಅವ್ರ ಹೆಸರು, ಅವ್ರದ್ದು ನೇಮ್ ಬರ್ಸ್ಕೊಂಡು ತೊಗೊಂಡು ಬಂದು ಈಚೆಗೆ. ಹೇಳ್ತಾಯಿದ್ರು ವೀಕೆಂಡಲ್ಲೇ ಹೋಗ್ಬೋದಾಗಿತ್ತು, ಈಗ ವೀಕ್ ಡೇಸ್ ಅಲ್ವಾ, ಯಾರಿಗೂ ರಜೆ ಇರಲ್ಲ, ಅವ್ರವ್ರ ಕೆಲಸ ಇರುತ್ತೆ, ವೀಕೆಂಡಲ್ಲೇ ಹೋಗೋಣ ಅಂತ ಮಾತಾಡ್ತಾಯಿದ್ದು. ಇರಲಿ ಪರವಾಗಿಲ್ಲ, ಆಮೇಲೆ ತುಂಬ ಲಾಂಗ್ ಗ್ಯಾಪ್ ಆಗಿಬಿಟ್ರೆ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡೋ ಮೂಡು ಇರಲ್ಲ, ಅವ್ರಿಗೂ ಮನಸ್ಸಿರಲ್ಲ, ಅಯ್ಯೋ ಮುಗ್ದೋಗಿ ಎಷ್ಟೊಂದು ದಿನ ಆಗೈತೆ, ಈಗ ಏನು ಹೋಗಿ ಸೆಲೆಬ್ರೇಷನ್ ಮಾಡೋದಂತ ಅನ್ಸುತ್ತೆ ಅಂದ್ಬಿಟ್ಟು.
ಇಲ್ಲಿ ಕೊಡಿ ಸರ್. ಹಾಂ, ಇವರು
ಸೊ ನಾವು ಇರಲಿ ಬನ್ನಿ ಅಂತ ಹೇಳಿ ಕರೆದಿದ್ದು. ಸರಿ ಅಂತ ಅವರು ಬಂದರು. ಅವ್ರು ಅದಕ್ಕೆ ಫಸ್ಟು ಕೇಕ್ ಕಟ್ ಮಾಡಿಬಿಡೋಣ, ನಾವು ಸಾಂಗ್ ಹಾಕ್ತೀವಿ ಆಮೇಲೆ ಆರ್ಡ್ರ್ ಮಾಡೋಣ ಅಂತ ಹೇಳ್ಕೊಂಡು ಫಸ್ಟಿಗೆ ನಾವು ಕೇಕ್ ಆರ್ಡ್ರ್ ಮಾಡಿ ಕೇಕ್ನೆಲ್ಲ ಅವರು ಟೇಬಲ್ ಸರ್ವ್ ಮಾಡಿಕೊಟ್ರು.
ಇದ್ಯಾವುದೋ ಇಲ್ಲಿ ಸೈಡಲ್ಲೆಲ್ಲ ಇದೆಲ್ಲ ಹಾಕಿತೆ, ಸೈಡಲ್ಲೆಲ್ಲ ಟೇಪ್ ಹಾಕೋರಲ್ಲ ಯಾವುದು? ಹಾಂ ಸರಿ ಸರ್, ಆಯ್ತು.
ಮಾಡಿಕೊಟ್ಟಿದ ತಕ್ಷಣ ಸೆಲೆಬ್ರೇಷನ್ ಮಾಡಿಬಿಡೋಣ ಅಂತಂದು ಎಲ್ಲರೂ ಒಂದೊಂದು ಸಲ ಹೇಳ್ತಾನೆ ಇದ್ದು, ಮತ್ತು ಅಲ್ಲಿರೋರು ಕೂಡ ಎಲ್ಲ ಸೆಲೆಬ್ರೇಷನ್ ವಿಶ್ ಮಾಡ್ತಾಯಿದ್ರು. ಸ್ವಾತಿ ರೆಸ್ಟೋರೆಂಟಲ್ಲಿ ಕೂಡ ಆನೆಸ್ಟ್ ರಿವ್ಯೂ ಕೊಡ್ತಿದ್ದೀನಿ, ತುಂಬ ಚೆನ್ನಾಗಿ ಟ್ರೀಟ್ ಮಾಡಿಕೊಟ್ರು ನಮಗೆ. ಆ್ಯನಿವರ್ಸರಿ ಈ ಥರ ಸೆಲೆಬ್ರೇಷನ್ ಮಾಡಿದ್ರು ನಮಗೆ ಯಾರು ಲಾಸ್ಟ್
Anniversary, happy anniversary, happy anniversary. Thank you sir, thank you, thank you, thank you.
ಅಲ್ಲಿರೋ ಸ್ಟಾಫ್ಗಳೆಲ್ಲ ನಮಗೆ ಆ್ಯನಿವರ್ಸರಿ ವಿಶಸ್ ಎಲ್ಲ ತಿಳಿಸಿದ್ರು, ಚೆನ್ನಾಗಿ ಎಂಕರೇಜ್ ಮಾಡಿದ್ರು. ತುಂಬ ಅಂದರೆ ತುಂಬ ಖುಷಿ ಅನಿಸ್ತು, ಅವ್ರಿಗೂ ಕೂಡ ತುಂಬ ಖುಷಿ ಪಟ್ಟರು. ಚೆನ್ನಾಗಿತ್ತಕ್ಕ, ನನಗೂ ಇಷ್ಟ ಆಯ್ತಕ್ಕ, ಕೇಕ್ ಚೆನ್ನಾಗಿದೆಯಕ್ಕ ಅಂತ ನಮ್ಮ ಚೈತ್ರ ಯಾವಾಗಲೂ ಹೇಳ್ತಾನೆ ಇದ್ಲು. ನನಗೂ ನೀವು ಬಂದಿದ್ದಷ್ಟೇ ಖುಷಿ ಆಯಿತು ಚೈತ್ರ ಆ್ಯಂಡ್ ಯೋಗೇಶ್, ನನ್ನ ತ ಹಸ್ಬೆಂಡ್ ಅವ್ರ ತಮ್ಮ ಅವರು, ನನಗೆ ಇವರು ಕೋ ಸಿಸ್ಟರ್ ಆಗಬೇಕು. ಸೊ ನಾವೆಲ್ಲರೂ ಕೇಕೆಲ್ಲ ಕಟ್ ಮಾಡಿಸಿ ಕೇಕೆಲ್ಲ ತಿಂದು, ಕೇಕೆಲ್ಲ ತಿಂದಾದಮೇಲೆ ಅವ್ರಿಗೂ ಕೊಟ್ಟು, ಪಾಪ ನಮ್ಗೆ ಅವರೆಲ್ಲ ವಿಶ್ ಮಾಡಿದ್ರಲ್ವ, ನಾವು ಅವ್ರಿಗೇನಾದರೂ ಒಂದು ಸೆಲೆಬ್ರೇಷನ್ ತುಂಬ ತಿನ್ನಿಸ್ಬೇಕಲ್ವ, ತಿಳಿಸ್ಬೇಕಲ್ಲ ಅನ್ನೋದಕ್ಕೋಸ್ಕರ ನಾವು ಅವ್ರಿಗೆ ಕೇಕೆಲ್ಲ ನೀವೇ ತಿನ್ನಿ ಸರ್ ಅಂತ ಹೇಳಿ ಕೊಟ್ಟು, ಇರಲಿ ಮೇಡಮ್ ನೀವು ತಿನ್ನಿ ಮೇಡಮ್ ಅಂತ ಹೇಳ್ತಾಯಿದ್ರು ಅವರು. ಇಲ್ಲ ಸ್ಟಾಫ್ಗಳೆಲ್ಲ, ಇಲ್ಲ ಸರ್ ನೀವು ತಿನ್ನಿ ಸರ್, ನಮ್ಗೆ ಎಷ್ಟು ತುಂಬ ಖುಷಿ ಅನ್ನಿಸ್ತು ನೀವು ಈ ಥರ ಸೆಲೆಬ್ರೇಷನ್ ಮಾಡಿದ್ದಕ್ಕೆ ಅಂತ ಅಂದ್ಕೊಂಡು ನಾನು ಹಂಗೆ ಕೇಕ್ ತಿನ್ನಿಸ್ತಾಯಿದ್ದೆ. ಕ್ರೀಮ್ ತಿನ್ನಲ್ಲ, ನನಗೆ ಕ್ರೀಮ್ ಬೇಡ ಅಂತ ಹೇಳ್ತಾಯಿದ್ದೆ. ಎಲ್ಲರೂ ಕೇಕ್ ತಿಂದೆಲ್ಲ ಆದಮೇಲೆ ಆರ್ಡರ್ ಮಾಡ್ದೋ. ಆರ್ಡರ್ ಮಾಡಿದ ತಕ್ಷಣ ಫುಡ್ ಆರ್ಡರ್ ಮಾಡಿದ್ರು. ಸೂಪು, ಗೊತ್ತಲ್ಲ, ಆರ್ಡರ್ ಮಾಡಿದೆ, ವೆಜ್ ಆರ್ಡರ್ ಮಾಡಿ ತಿಂದ್ಕೊಂಡು ಮುಗಿಸ್ಕೊಂಡು ಫೋಟೋ ಸೆಷನ್ ಮಾಡೋಣ ಅಂದ್ಕೊಂಡು ಹಾಗೆ ನನ್ನ ಹಸ್ಬೆಂಡ್ ಕೂಡ ಅವರಿಬ್ರಿಗೂ ಬನ್ನಿ ನಿಮ್ಮ ಕಪಲ್ ಫೋಟೋ ತೆಗಿತೀನಿ ಅಂದ್ಬಿಟ್ಟು ಕಪಲ್ ಫೋಟೋ ತೆಗಿತೀನಿ ಅಂತ ಅವ್ರನ್ನ ಕೂರಿಸಿ ಫೋಟೋ ತೆಗಿತಾಯಿದ್ರು. ಅಲ್ಲಿ ಚೆನ್ನಾಗಿದೆ ಈ ಪ್ಲೇಸು ಚೆನ್ನಾಗಿದೆ ಅಂದ್ಬಿಟ್ಟು ಫೋಟೋ ತೆಗಿತಾಯಿದ್ರು ಅವರು. ನನ್ನ ಮಗ ಎಲ್ಲ ಊಟ ಎಲ್ಲ ಆದಮೇಲೆ ನನಗೆ ಐಸ್ ಕ್ರೀಮ್ ಬೇಕು, ಸಲಾಡ್ ಏನಾದರೂ ಅಂತ ಅಂದ್ಕೊಂಡು ಅವನು ಐಸ್ ಕ್ರೀಮ್ ತೊಗೊಂಡ್ಲ, ನನ್ನ ಮಗಳು ಜ್ಯೂಸ್ ತೊಗೊಂಡ್ಲು. ಎಲ್ಲ ತೊಗೊಂಡು ಕುಡಿದು ನನ್ನ ತಂಗಿ ಮಗಳಿಗೇನೋ ಬೇಡ ಅಂದ್ಲು, ಜ್ಯೂಸೆಲ್ಲ ಅವಳು ಕುಡಿಯೋಲ್ಲ.
ಏನು ಆಡ್ಕೊಂಡೆ ಹೋಗೋಣ.
ಸೊ ಎಲ್ಲ ಮುಗಿಸ್ಕೊಂಡು ಆ್ಯಸ್ ಯೂಶುವಲ್ಲು ರಿಟರ್ನ್ ಮನೆಗೆ ರಿಟರ್ನ್ ಆಗಿ ಮತ್ತೆ ಮನೇಲಿ ಮಕ್ಕಳನ್ನೆಲ್ಲ ಬಿಟ್ಟು ನಾನು ನನ್ನ ಹಸ್ಬೆಂಡು ನನ್ನ ಫ್ರೆಂಡ್ ಮನೆ ಗೃಹ ಪ್ರವೇಶ ಇತ್ತಲ್ಲ, ಅವರು ನಂಗೆ ಡ್ರಾಪ್ ಮಾಡಿಬಿಟ್ಟು ಹೋಗ್ತೀನಿ ಅಂತ ಹೇಳಿದರು.
ನಾನ್ ವೆಜ್ಜೇ ಜಾಸ್ತಿ. ಲಕ್ಷಿತ್.
ಡ್ರಾಪ್ ಮಾಡಿ ಬಂದರು. ಲೇಟ್ ಆಯಿತು. See you the next vlog. Thank you. Please subscribe ಮಾಡ್ಕೊಂಡು ನೋಡಿ ಪ್ಲೀಸ್.
ವಿಡಿಯೋನಲ್ಲಿ ಸಿಗ್ತೀನಿ, ಬಾಯ್.